ಅಲ್ಲಿ ಬರಗಾಲದಾಗ ಸರ್ ಶರಣ ಸಿರ್ಸಿಯಲ್ಲಿ ಆ ಕಟಕರು ದನಗಳು ಒಯ್ತಿರ್ತಾರೆ ಸರ್ ಅದು.
ಹಾ ಸರ್.
ಅವೆಲ್ಲ ದನಗಳು ಕಟಕರು ಒಯ್ಯಮಂದ ಏನ್ ಮಾಡ್ತಾರೆ ಸರ್ ಅದು, ಅವು ಎಲ್ಲ ಬಂದು ಈ ಶರಣರು ಇರ್ತಾರೆ ಸರ್ ಅಲ್ಲಿ, ಇವರು ದೊಡ್ಡಪ್ಪರು.
ಹ್ಮ್ ಹ್ಮ್
ಅವೆಲ್ಲ ದನಗಳೆಲ್ಲ ಒಳಗಡೆ ಬರ್ತಾವ ಸರ್ ಅವು.
ಹ್ಮ್
ಅವ್ರಿಗೆ ಜೊಕ್ಕೊಂಡ್ ಬಂದ್ಬಿಡ್ತಾವ ಸರ್ ಅದು.
ಅವೇ ಬರ್ತಾವ್ರಿ?
ಅವೇ ಜೊಕ್ಕೊಂಡ್ ಬರ್ತಾವ ಸರ್. ಇವರಿಗೆ ಕೇಳಲ್ಲ, ಅದು ಕೇಳಲ್ಲ ಸರ್ ಅವ್ರಿಗೆ, ಅಷ್ಟು ಹುಕ್ ಬಿಡ್ತಾವ ಸರ್ ಅದು.
ಹಾ ಓಕೆ
ಅವಾಗ ಏನೋ ಗೊತ್ತಾದ ಸರ್ ಅವ್ರಿಗೆ ಸಂಕಲ್ಪ ಸರ್ ಅದು, ಇಲ್ಲಿ ಹೋದ್ರೆ ನಾವು ಬದುಕ್ತೇವೆ ಅಂತ ಹೇಳಿ ಸರ್ ಅದು.
ಓಕೆ
ಅವಾಗ ಏನ್ ಮಾಡ್ತಾರೆ ಸರ್ ಅದು ಅವರು, ಹಾ ಹಾ ಸರ್, ಅದು ಅವರು ದೊಡ್ಡಪ್ಪ ಏನ್ ಮಾಡ್ತಾರೆ ಸರ್, ಅವ್ರಿಗೆ ಕರೆಸಿ ಅವರಿಗೆ ಅವ್ರ ಏನ್ ತೊಗೊಂಡಿರ್ತೀವಿ ಅಮೌಂಟ್ ಕೊಟ್ಟು ಅವ್ರು ದನಗಳು ಬ- ಇದು ಮಾಡ್ತಾರೆ ಸರ್ ಅವ್ರು ಸರ್.
ಇದು ಒಂದು ಪವಾಡ ಚಿತ್ರಣ ಮನೆ.
ಇದೊಂದು ಸ್ಟೋರಿ ಮಾಡಿ ಸರ್ ಅದು.
ಓಹೋ ಇಲ್ಲಿ ಕಟಕರು ಈ ರೀತಿ ಕಟಕರೆಲ್ಲ ಇದ್ದಿದ್ದು.
ಹಾ ಸರ್, ಹಾ ಸರ್, ಹಾ ಸರ್, ಸರ್, ಹಾ.
ಆ, ವೀಕ್ಷಕರೇ, ಇವತ್ತು ಕಲಬುರಗಿಯ ಮತ್ತೊಂದು ಐತಿಹಾಸಿಕ ಮನೆ ಅಂತ ಹೇಳ್ಬೋದು. ಆ, ಅದ್ಭುತವಾದ ಒಂದು ಪರಿಕಲ್ಪನೆಯನ್ನ ಒಬ್ಬ ಕಲಾಕಾರರು, ಆ, ಸಾಮಾನ್ಯ ಕಲಾಕಾರರ ಮುಂಬೈನಲ್ಲಿರ್ತಕ್ಕಂಥ ಜಹಾಂಗೀರ್ ಆರ್ಟ್ ಗ್ಯಾಲರಿಯಲ್ಲಿ ಸತತ ಆ, ನಾಲ್ಕು ಬಾರಿ ಆ, ಅವಕಾಶವನ್ನು ಗಿಟ್ಟಿಸ್ಕೊಂಡವರು. ಆ ಜಹಾಂಗೀರ್ ಆರ್ಟ್ ಗ್ಯಾಲರಿ ತಮ್ಮ ಪೇಂಟಿಂಗ್ ಅನ್ನ ಪ್ರದರ್ಶನ ಮಾಡ್ಬೇಕಾದ್ರೆ ಆ, ಸಮಯ ಹಿಡಿಯುತ್ತೆ, ಅಪಾಯಿಂಟ್ಮೆಂಟ್ ಸಿಗ್ಬೇಕಾದ್ರೆ ತುಂಬಾ ಕಷ್ಟ. ಅಂತ ಒಂದು ಆರ್ಟ್ ಗ್ಯಾಲರಿಯಲ್ಲಿ ತಮ್ಮ ಕಲೆಯನ್ನ ಪ್ರದರ್ಶನ ಮಾಡಿ ಮಾಡಿರ್ತಕ್ಕಂಥ ವಿ ಬಿ ಬಿರಾದರ್ ಕಲಾ ಪ್ರತಿಷ್ಠಾನ, ಆ, ಅವ್ರ ಹೆಸರು ವಿ ಬಿ ಬಿರಾದರ್ ಸರ್ ಅವರು. ಆ, ಬಿಸಿಲು ಆರ್ಟ್ ಗ್ಯಾಲರಿ ಅಂತಕ್ಕಂಥದ್ದು. ಆ, ಇಲ್ಲಿ ತಾವು ನೋಡ್ತಾ ಇದ್ರಿ, ಅದ್ಭುತವಾದ ಒಂದು ಆ, ಕರಿ ಕಲ್ಲಿನ ಮನೆಯನ್ನ ಅವರು ನಿರ್ಮಾಣ ಮಾಡಿದ್ದಾರೆ. ಆ, ಈ ಕಲ್ಲಿನ ಗ- ಆ, ಮನೆಯ ಆ, ಮಾಲೀಕರು ಹೌದು, ಈ ಈ ಕಲೆಯ ಆ, ಮಾಲೀಕರು ಹೌದು. ನಮ್ಮ ಈ ಕಲ್ಯಾಣ ನಾಡು ಉತ್ತರ ಕರ್ನಾಟಕದ ಹೆಮ್ಮೆಯ ಒಬ್ಬ ಆ, ಕಲಾವಿದರು ಅಂತ ಕೂಡ ನಾವು ಕರಿಬೋದು. ಅವರನ್ನ ಭೇಟಿಯಾಗೋದಕ್ಕೋಸ್ಕರ ಬಂದಿದ್ದೀವಿ. ಬನ್ನಿ, ಅವರ ಈ ಒಂದು ಮನೆ ಯಾವ ರೀತಿ ಇದೆ ಮತ್ತೆ ಈ ಆರ್ಟ್ ಗ್ಯಾಲರಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಅವ್ರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ತುಂಬಾ ಆ, ಸಂತೋಷ ಆಯ್ತು, ಯಾಕಂದ್ರೆ ಇಂಥ ಒಬ್ಬ ಮೇರು ಪ್ರತಿಭೆ ಇಲ್ಲಿ ನಮ್ಮ ಕಲಬುರಗಿಯಲ್ಲಿ ಇದ್ದಾರೆ ಅಂತೇಳಿ ಬಹಳಷ್ಟು ಜನರಿಗೆ ಗೊತ್ತಿಲ್ಲ.
ನಮಸ್ಕಾರ ಸರ್, ನಮಸ್ಕಾರ ಸರ್. ನಮಸ್ಕಾರ ಸರ್.
ಆದ್ರೆ ಇವರ ಆ, ಒಂದು ಆ, ಏನ್ ಪೇಂಟಿಂಗ್ಸ್ ಇದೆ, ಇವರ ಒಂದು ಕಲೆ ಏನಿದೆ ವಿಶ್ವ ಮಟ್ಟದಲ್ಲಿ ಪ್ರಸಿದ್ಧವಾಗಿದೆ ಅಂತ ಕೂಡ ಹೇಳ್ಬೋದು. ಸರ್ ದಯವಿಟ್ಟು ಆ, ನಾವು ಭೇಟಿಯಾಗ್ಲಿಕ್ಕೆ ಬಂದಿದ್ ನಿಮಗ, ನಿಮ್ಮ ಪೇಂಟಿಂಗ್ಸ್ ಇಲ್ಲಿ ಕರ್ಕೊಂಡ್ ಬಂದು, ಬಟ್ ಪೇಂಟಿಂಗ್ ನ ಜಾಸ್ತಿ ಆ, ನಮ್ಗ ಅದ್ ನೋಡೋದಕ್ಕಿಂತ ಮುಂಚೆ ಆ, ನಿಮ್ಮ ಮನೆ ಬಹಳ ಒಂಥರ ಅದ್ಭುತ ಅನ್ಸ್ಲಿಕ್ಕೆ.
ಸರಿ ಸರ್, ಸರಿ ಸರ್,
ಸರ್, ಇದೆಲ್ಲ ಸ್ಯಾಂಡ್ ಆರ್ಟ್?
ಹಾಂ ಸರ್, ಇದೆಲ್ಲ ಸ್ಯಾಂಡ್ ಸರ್, ಇದು cement sir, cement ಎಲ್ಲ Cement ಇದು ಇದು ಮಾಡಿ ಇದೆಲ್ಲ ಸಿಮೆಂಟ್ ಸರ್.
Okay, cement. ಹ್ಮ್
ಸಿಮೆಂಟ ಇದು ಕೆಲವೊಂದು ಪೇಸ್ಟ್ ಮಾಡಿ ಸರ್.
ಹ್ಮ್
ಸಿಮೆಂಟ ಇದು ಇದು ಕೆಲವು ಪೇಸ್ಟ್ ಮಾಡಿ ಅದು ಹಾಗೆ ಬಿಟ್ಟು ಸರ್ ಸಿಮೆಂಟ್ ಸರ್.
ಓಕೆ.
ಸ್ವಲ್ಪ ಇದೆಲ್ಲ ನಾವೇ ಎಲ್ಲ ಉಪಯೋಗಿಸ್ಕೊಂಡು ಮಾಡಿದ್ವಿ ಸರ್.
ಇದೆಲ್ಲ ಮಾಡಿದವ್ರು ಯಾರು ಸರ್? ಹಾ
ಸುಮ್ಮನೆ ಅದು ಪ್ಲಾಸ್ಟರ್ ಇದು ವಾಲ್ ಬಿಡೋಕ್ಕಿಂತ ಸರ್ ಈಗ ಮಾಡಿದ್ರೆ ಎಲ್ಲರಿಗೂ ನೋಡ್ತಾರೆ ಸರ್, ಹೋಗೋದು ಸರ್.
ಹಾ ಸರ್.
ಸುಮ್ಮನೆ ಪ್ಲಾಸ್ಟರ್ ಮಾಡೋಕ್ಕಿಂತ ಸರ್ ಅದು ಹೀಗೆ ಇದೊಂಥರ ಡಿಸೈನ್ ಮಾಡಿ ಕೆಲವೊಂದು ಹಾ ಖಾಲಿ ಬಿಡೋದು ಹೆಂಗೆ ಅದೇ ಸರ್.
ಹಾ, ಸುಮ್ ಖಾಲಿ ಬಿಡೋದು ಯಾಕಂತೇಳಿ ಕಲೆ ಪ್ರದರ್ಶನ ಆದಂಗ ಆಗ್ತದೆ.
ಹಾಂ ಸರ್, ಈಗೆಲ್ಲ ಈಗ ಪೇಸ್ಟ್ ಮಾಡಿದೆ ಸರ್ ಕಲ್ಲುಗಳೆಲ್ಲ ಸರ್.
ಓಕೆ ಓಕೆ. ಈ ಕಲಾಕಾರರಿಗೆ ಇದೊಂದು ಅಭಿರುಚಿ ಅಲ್ಲ ಸರ್, ಸುಮ್ ಯಾವ್ದು ಖಾಲಿ ಬಿಡಬಾರ್ದು ಅನ್ನೋದು.
ಅದೇ ಅಂದ್ರೆ ಅಂದ್ರೆ ಸರ್ ಅಂದ್ರೆ ಒಂದು ದೃಶ್ಯ ಮಾಧ್ಯಮ ಅಲ್ಲ ಸರ್ ನಮ್ಮ ಸರ್.
ಹಾ,
ದೃಶ್ಯ ಮಾಧ್ಯಮ ಮಾಧ್ಯಮದಲ್ಲಿ ಯಾವ್ದು ಒಂಥರ ಬಹಳಷ್ಟು ಅನುಕೂಲ ಆಗ್ತದೆ ನಮಗೆ.
ರೈಟ್ ಸರ್.
ಮತ್ತದು ನೋಡ್ಲಿಕ್ಕೆ ಟೆಕ್ಚರ್ ಎಲ್ಲ ಇವೆಲ್ಲ ಟೆಕ್ಚರ್ ಚಂದ ಅನಿಸ್ತಾವ ಸರ್.
ಹೌದು ಸರ್,
ನಾವೆಲ್ಲ ಈಗ ನಿಸರ್ಗ ನೋಡ್ತೀವಿ, ನಿಸರ್ಗ ನೋಡಿ ನಮ್ಗೆ ಎಷ್ಟು ಆನಂದ ಇರ್ತದೆ.
ಹೌದು ಸರ್,
ನಾವು ಬಹಳ ಆರ್ಟಿಫಿಷಿಯಲ್ ಮಾಡ್ಕೊಂಡು ಹೋಗ್ತೀವಿ ಸರ್ ಎಲ್ಲ. ನಾವೆಷ್ಟು ಸಹಜ ಇರ್ತದೆ ಸರ್, ಅದರಲ್ಲಿ ಒಂಥರ ಆನಂದ ಇರ್ತದೆ ಸರ್. ಅದು ಸಹಜ. ನಾವ್ ಏನ್ ಮಾಡ್ತೀವಿ ಸರ್, ಎಲ್ಲ ಬಹಳ ಪೇಸ್ಟ್ ಮಾಡಿ ಪೇಸ್ಟ್ ಮಾಡಿ ಕಾಸ್ಟ್ಲಿ ಮಾಡಿ ಎಷ್ಟೆಷ್ಟು ಎಲ್ಲಿಂದ ತರ್ತೇವೆ ಸರ್.
ಹೌದು ಸರ್, ಹೌದು ಸರ್. ಹಾ ಹಾ ಸರ್,
ಈ ನಮ್ಮಲ್ಲೇ ಸಿಗ್ತಾವ ಸರ್ ಕಲ್ಲುಗಳು, ಕರಿಕೆಲೆಲ್ಲ ಈಗ ನಮ್ಮ ಕಡೆ ಸಿಗ್ತಾವ ಸರ್ ಇವು. ನಾವು ಹೊರಗಿನ ತಂದಿಲ್ಲ ಸರ್, ಇದು ಈ ಲೋಕಲ್ ಸಿಗ್ತಾವ ಸರ್ ಕಲ್ಲುಗಳೆಲ್ಲ ಸರ್.
ಹೌದ್ರಿ.
ಹಾಂ ಸರ್.
ಈಗ ಇದಕ್ ನಾವು ಕಂಕರ್ ಅಂತ ಕರಿತೀವಿ ಸರ್.
ಹಾ ಕಂಕರ್ ಸರ್, ಕಂಕರ್ ಪೇಸ್ಟ್ ಮಾಡಿ ಒಂಥರ ಟೆಕ್ಚರ್ ಕೇಳ ಹಾಂ ಸರ್.
ಹಾ ಸರ್, ಗ್ಯಾಲರಿ ಕೆಳಗಡೆ ಅದಂತ ಹೇಳಿದ್ರಿ.
ಗ್ಯಾಲರಿ ಕೆಳಗೆ ಸರ್ ಇದು ಮನಿನೇ ತರ ನಾವು ಫುಲ್ ಮನಿನೇ ಗ್ಯಾಲರಿ ಇದ್ದಂಗೆ ಸರ್ ಅದು ಸರ್.
ಹಾ, ಇದನ್ನು ಗ್ಯಾಲರಿ ಕಂಡಂಗೆ ಕಾಣತ್ತದ. ಹಾ ಸರ್, ಹಾ ಸರ್.
ಬನ್ನಿ ಸರ್, ಇನ್ನ ಮ್ಯಾಲೆ ಗ್ಯಾಲರಿ ಸರ್ ಅದು.
ಓಕೆ ಓಕೆ.
ಹಾಂ ಸರ್, ಬನ್ನಿ ಸರ್.
ಇದು ಏನ್ ಸರ್ ಇಲ್ಲಿ ಪೇಂಟಿಂಗ್ ಇದು?
ಇದು ನಾನು ಕ್ರಿಯೇಟಿವ್ ಕಾಂಪೋಸಿಷನ್ ಸರ್ ಅದು.
ಓಕೆ
ಹಾಂ ಸರ್, ಅದು ಅದು ನಾನು ಇದ್ರ ಸೀರೀಸ್ ಮಾಡ್ತೀನಿ ಸರ್ ಅದು.
ಓಕೆ.
ಈ ಟ್ರೈಬಲ್ ಅದೆಲ್ಲ ಸರ್ ಅದು.
ಓಹೋ ಹೋ ಸರ್, ಈ ಅಂದ್ರೆ ಈಗ ನಾವು ಮನೆ ಅಂತ ಕರೀಲಿಕ್ಕೆ ಯಾಕೋ ಇಷ್ಟ ಬರಂಗಿಲ್ಲ ಸರ್ ಇದು, ಯಾಕಂದ್ರೆ ಇದು ಇದನ್ನ ಒಂಥರ ಆರ್ಟ್.
ಹಾಂ ಸರ್, ಅದು <laughs> ನೀವು ಏನು ಬೇಕಾದ್ರೆ ವ್ಯಾಖ್ಯಾನ ಕೊಡಿ ಸರ್ ಅದು. ಹಾಂ ಸರ್, ಇದು ಶರಣರ ಬಗ್ಗೆ ಮಾಡಿ ಸರ್ ಅದು.
<laughs> ಓಕೆ,
ಬಸವೇಶ್ವರ ಮತ್ತು ಇದನ್ನೆಲ್ಲ ಇವರು ಸರ್ ಅದು.
ರೈಟ್ ಸರ್.
ಚನ್ನಬಸವಣ್ಣ ಸರ್, ಕನಾಗಮ್ಮ ಎಲ್ಲ ಸರ್.
ಹಾ, ನಾರ್ಮಲ್ ಪೇಂಟಿಂಗ್ ಸರ್ ಇದು,
ಹಾಂ, ಇದು ಇವು ಡ್ರಾಯಿಂಗ್ ರೇಖಾಚಿತ್ರಗಳು ಸರ್ ಅದು. ಹಾಂ ಸರ್, ಇದು ಒಂದು ಇದು ಮಾಡಿ ಸರ್, ಇದು ಬಸವಣ್ಣನವರು ಮತ್ತು ಹರಳಯ್ಯ ಸರ್ ಅದು.
ರೇಖಾಚಿತ್ರಗಳು. ಓಕೆ.
ಇದು ಹಾಂ ಸರ್, ಹಾಂ ಸರ್, ಇದು ಎರಡು ಬೈ ಎರಡು ಪೇಂಟಿಂಗ್, ಎರಡು ಬೈ ಎರಡು ಪೇಂಟಿಂಗ್ ಎಕ್ಸಿಬಿಷನ್ ಮಾಡಿ ಸರ್.
ಓ, ಹಳೆಯ ಪಾದುಕೆ ಕೊಡ್ತಕ್ಕಂಥದ್ದು.
ಅದ್ರ ಕಾಪಿ ಸರ್ ಇದು.
ಓ, ಈ ಹಳೆಯ ಪಾದುಕೆಗಳು ಸಮರ್ಪಣೆ ಮಾಡ್ತಕ್ಕಂಥದ್ದು.
ಹಾಂ ಸರ್ ಅದು. ಹಾಂ ಸರ್, ಹಾಂ ಸರ್, ಅದಕ್ಕೆ ಹಾಂ ಸರ್ ಅದು.
ಓಕೆ ಓಕೆ,
ಇದು ಇದೊಂದು ಡ್ರಾಯಿಂಗ್ ಸರ್ ಅದು.
ರೈಟ್ ಸರ್.
ಅನುಭವ ಮಾಡಿ ಇದು ಅಲ್ಲಮ ಪ್ರಭು ಮತ್ತು ಮೇ ಇದಕ್ಕೆ ಸರ್ ಅಪ್ಸರೆ ಸರ್ ಅದು.
ಹ್ಮ್, ಓಕೆ.
ಹ್ಞೂ ಸರ್, ಇದು ಬಬಲಾದಿ ಮುತ್ಯಾರು ಮಾಡಿ ಸರ್ ಅದು. ಅವಾಗ ಸರ್ ಬಬಲಾದಿ ಮುತ್ಯಾರು ಮೊದಲನವರು ಇದ್ರು ಸರ್ ಅದು, ಮೊದಲನವರು ಸರ್ ಅದು.
ಓಹೋ ಹೋ. ಹ್ಞೂ ಸರ್. ಹಾಂ ಹಾಂ ಸರ್.
ಈ ಬಬಲಾದಿ ಮಠ ಅಂತ ಇದೆ ಸರ್ ಅದು. ಇವರು ಬಹಳ ಫೇಮಸ್ ಇದ್ರು ಸರ್ ಅದು. ಅವ್ರು ಸರ್ ಅಲ್ಲಿ ದೊಡ್ಡಪ್ಪಲ್ಲಿ ಮಾಡಿ ಸರ್, ಆರು ಫೀಟ್ ಸರ್ ಅದು. ಇದು ಶರಣಬಸವ ಸಂಸ್ಥಾನದಾಗ ಸರ್ ಅದು.
Okay sir.
ಇದು ಜಗದ್ಗುರುದೊಂದು ನಮ್ಮ ಬೇನೂರಾಗ ಮಠದಾಗ ಸರ್ ಅದು.
ಓಕೆ
ಆರು ಫೀಟ್ ಸರ್, ಆರು ಫೀಟ್ ಸರ್ ಅದು ಕಾಪಿ ಸರ್ ಅದು. ಹಾಂ ಸರ್, ಅದು ಹೀಗೆಲ್ಲ ಸರ್ ಅದು. ಸೊ ಮನೆಯೇ ನಾನು ಒಂಥರ ಆರ್ಟ್ ಗ್ಯಾಲರಿ ಥರ ಮಾಡಿ ಸರ್ ಅದು.
ಸರ್, ಇದೆಲ್ಲ ಪೇಂಟ್ ಎಲ್ಲ ಇದು ನೀವೇ ಮಾಡಿದ್ದ ಇದೆಲ್ಲ?
ಇವೆಲ್ಲ ನಾವೇ ಮಾಡಿ ಸರ್. ಹಿಂಗೆ ಡಿಸೈನ್ ಸರ್, ಹಾಂ ಡಿಸೈನ್ ಸರ್ ಅದು ಸರ್.
ಹಾ ಹಾ ಸರ್, ಎಲ್ಲರೂ ಸರ್ ಎಲ್ಲರೂ ಲಪಂ ಮಾಡ್ಬೇಕು.
ಈ ಡಿಸೈನ್ ಎಲ್ಲ ನಾನೇ ಮಾಡಿ ಸರ್ ಅದು. ಹಾಂ ಸರ್, ಹಾಂ ಅದೇ ನೋಡಿ ಸರ್, ನಾ ಹಾಗೆ ಬಿಟ್ಟಿನಿ ಅದು.
ಹ್ಮ್, ಓಕೆ.
ಇವೆಲ್ಲ ಇವು ರಫ್ ಬಿಟ್ಟಿನಿ ಸರ್ ಅದು. ಈಗೆಲ್ಲ ಈ ಒಳಗಡೆ ಎಲ್ಲ ಹಾಗೆ ಬಿಟ್ಟಿನಿ ಸರ್ ಸರ್ ಇದೆಲ್ಲ ಇದು ಹಾಗೆ ಬಿಟ್ಟಿನಿ ಸರ್.
ಹಾ ಸರ್.
ಆ ಕಲ್ಲು, ಆ ಕಲ್ಲಲ್ಲಿ ನ್ಯಾಚುರಲ್ ಕಲ್ಲು ಯೂಸ್ ಮಾಡ್ಕೊಂಡು ಸರ್ ಅದು.
ಈ ಹಾ ಸರ್, ಇದೆಲ್ಲ ಇಷ್ಟ ಆಗ್ತದೆ ಸರ್ ಈಗಿನವರಿಗೆ?
ಹ್ಞೂ ಸರ್. ಹಾಂ, ಇಷ್ಟ ನಾವು ಪಡಿಸ್ಬೇಕು ಸರ್, ಇಷ್ಟೇ ಸರ್.
ಹಾ,
ಅದು ಗೊತ್ತಾಗುತ್ತೆ ಸರ್ ಅದು ಸರ್ ಈಗೆಲ್ಲ ಸರ್ ಅದು. ಹಾಂ ಸರ್, ಈ ಸರ್
ಓಕೆ. ಇದು ಏನ್ ಸರ್ ಇದು ಒಂಥರ ವ- ವೇದಿಕೆ ಟೈಪ್ ಅದಲ್ರಿ.
ಹಾಂ ಸರ್. ಇಲ್ಲ ಸರ್, ಅದು ಕೆಳಗಡೆ ಅವ್ರ ಅವ್ರ ಪ್ಲಾನ್ ಹೀಗೆ ಇರುತ್ತೆ ಸರ್.
ಅಂದ್ರೆ ಇದು
ಅದು ಒಂದು ಮೂರು ಫೀಟ್ ಡೌನ್ ಮಾಡ್ತಾರೆ ಸರ್ ಅದು, ಮತ್ತೆ ಮೂರು ಫೀಟ್ ಹೈಟ್ ಮಾಡ್ತಾರೆ ಸರ್.
ಹಾ ಓಕೆ
ಅಂದ್ರೆ ಸಮತರ ಇಲ್ಲ ಸರ್ ಅದು.
ರೈಟ್ ಸರ್.
ಅಂದ್ರೆ ಅವ್ರದ್ದೇನು ಕಾನ್ಸೆಪ್ಟ್ ಸರ್ ಅದು.
ಯಾರ್ದು ಸರ್ ಇದು ಕಾನ್ಸೆಪ್ಟ್?
ಇದು ಆ, ಅದೇ ಕನ್ನಡಿ ಅವರಿಂದಲ್ಲ ಸರ್ ಅದು, ಕನ್ನಡ ಶಂಕರ್ ಕನ್ನಡಿ ಸರ್.
ಕನ್ನಡ ಅವರು ಅಂದ್ರೆ ನಮ್ಮ ಈ ಅಂದಾನಿ ಸರ್ ಮನೆ ಕಟ್ಟಿದವರು, ಆ, ಇದು ಅವ್ರದ್ದೇ ಪ್ಲಾನ್.
ಅಂದನೆ ಸರ್ ಮನಿ ಮಾಡಿದ್ರಲ್ಲ ಸರ್, ಅಂದನೆ ಮಾಡಿ ಅಂದನೆ ಸರ್ ಮನಿ ಮಾಡಿದ್ರೆ ಅದೇ ಪ್ಲಾನ್ ಸರ್ ಅವ್ರೇ ಸರ್ ಅದು, ಅವರೇ ಸರ್ ಅದು.
ಓಹೋ.
ಅವ್ರ ಕಾನ್ಸೆಪ್ಟ್ ಹೇಗೆ ಸರ್, ಮನೆಯಲ್ಲಿ ಇದ್ದಲ್ಲಿ ನ್ಯಾಚುರಲ್ ತರ ಇರ್ಬೇಕು ಸರ್ ಅದು.
ಹ್ಮ್
ಮತ್ತೆ ಈಗ ಯಾವುದೋ ಗಾಳಿ ಬೆಳಕು ಸಹಜ ಬರ್ಬೇಕು ಸರ್ ಅಲ್ಲಿ.
ಹ್ಮ್
ಜೊತೆಗೆ ಇವೆಲ್ಲ ಸ್ವಲ್ಪ ಇವು ಇವು ಅಂದ್ರೆ ಇಲ್ಲಿ ಇಲ್ಲಿ ಈ ಫೀಟಿಗೆ ಈ ಫೀಟಿಗೆ ವ್ಯತ್ಯಾಸ ಅನ್ಸುತ್ತೆ ಸರ್ ನಮ್ಗೆ ಸರ್ ಅದು. ಈ ಬೇರೆ ಬೇರೆ ಎತ್ತರ ಇರೋದ್ರಿಂದ ಸರ್ ಅದು.
ಹಾ ಸರ್. ಹಾ
ಈಗ ಅಲ್ಲಿ ಕೂತಾರೆ ಈ ಕೂತಾರೆ ಭಾವನೆಗಳು ಸರ್ ಅದು, ಅಥವಾ ಡಿಸ್ಟೆನ್ಸ್ ಅನ್ಸುತ್ತೆ ಸರ್, ಮನೆ ದೊಡ್ಡದು ಅನಿಸುತ್ತೆ ಸರ್ ಅದು.
ಹ್ಮ್
ಆ ಕಾನ್ಸೆಪ್ಟ್ ಸರ್ ಅವ್ರು ಸರ್ ಅದು.
ಹ್ಮ್ ಓಕೆ.
ಅಂದ್ರೆ ವ್ಯತ್ಯಾಸ ಮಾಡೋದ್ರಿಂದ ಸರ್ ಅದು.
ಇದೊಂಥರ ಒಂದು ಲಿವಿಂಗ್ ಏರಿಯಾ ಅಥವಾ ಒಂದು ಲೈಬ್ರರಿ ಟೈಪ್ ಬಳಸ್ಕೊಳಿಕತ್ತೀರಿ.
ಹಾಂ ಸರ್, ಹಾಂ ಅದೇ ಸರ್, ಹಾಂ ಲಿವಿಂಗ್ ಏರಿಯಾ ಸರ್. ಹಾಂ ಸರ್, ಸರಿ ಸರ್, ಈ ಸರ್ ಅದು.
ಓಕೆ ಓಕೆ.
ಹ್ಞೂ ಮತ್ತೆ ಟಿ ವಿ ಸರ್.
ಮತ್ತೆ ಎಷ್ಟು ಸರ್ ಇದು ಸೈಜ್ ಏನು ಮನೆದು?
ಈ ಸಿಕ್ಸ್ಟಿ ಬೈ ಫಾರ್ಟಿ ಸರ್, ಇಷ್ಟೇ sir.
Okay ಹಾ sir.
Sixty by forty sir, ಅದ್ರಾಗ ಇರೋದು ತರ್ಟಿ ಬೈ ಕಟ್ಟ ಸರ್.
ಹಾ
ಹಾಂ ಸರ್, ಕೂಡ್ರಿ ನೀವು ಏನಾಗಲ್ಲ, ಕೂಡ್ರಿ ಕೂಡ್ರಿ ನೀವು ಏನಾಗಲ್ಲ, ಕೂಡ್ರಿ ಏನಾಗಲ್ಲ, ನೀವು ತೋರ್ ಕೂಡ್ರಿ ಏನಾಗಲ್ಲ ನೀವು.
ಹ್ಮ್ ಹ್ಮ್ ಕೂಡ ಇಲ್ಲ, ನೀವು ಕೂಡ ನಾವೇ ಹೋಗ್ಬರ್ತೇವೆ.
ಸರ್ ಅವ್ರು ಹೇಳ್ತಾರೆ ಅವರೆಲ್ಲ, ನೀವು ಬರ್ರಿ ಅಂತ ಹೇಳಿದ್ರೆ.
ಹ್ಮ್ ಇದು ಏನ್ ನಡೆದ ಏನ್ ಸರ್ ಇದು? ಇದು ಬಹುಶಃ ಓಕೆ.
ಇದು ದೊಡ್ಡಪ್ಪರು ಮಾಡಿ ಸರ್, ಅದು ಅದು ಪೂಜೆ ಮಾಡ್ಕೊಳ್ಳೋ ಸರ್ ಅದು.
ಹ್ಮ್ ಓಕೆ.
ಅದು ಮಾಡ್ತಾ ಇದ್ದೀನಿ ಸರ್, ಅದು ಡ್ರಾಯಿಂಗ್ ಮಾಡ್ತೀನಿ ಸರ್ ಅದು.
ಹ್ಮ್ ಹ್ಮ್ ಮತ್ ಓಹೋ.
ಹ್ಞೂ ಸರ್ ಅದು ಇವೆಲ್ಲ ನಮ್ಮ ಕ್ರಿಯೇಟಿವ್ ಡ್ರಾಯಿಂಗ್ ಸರ್ ಅವೆಲ್ಲ ಕ್ರಿಯೇಟಿವ್ ನಾನು ಮಾಡೋ ಸೀರೀಸಲ್ಲಿ ಎಲ್ಲ ಇದ್ರದ್ದೇ ನಾನೆಲ್ಲ ಬಾಂಬೆದಲ್ಲಿ ಭಾಳ ಸಲ ಶೋ ಮಾಡಿ ಸರ್.
ಹಾ ಸರ್.
ಹಾಂ ಸರ್, ಅದು ತಾಜ್ ಮಹಲ್ ಹೋಟೆಲ್ ಒಟ್ಟು ನಾನು ಇಪ್ಪತ್ತೆರಡು ಶೋ ಮಾಡಿ ಸರ್, ಒಂದೇ show sir.
Okay sir.
ಹಾಂ ಸರ್, ಜಹಾಂಗೀರಲ್ಲಿ ಏಳು ಮಾಡಿ ಸರ್, ಅಲ್ಲಿ ಭಾಳಷ್ಟು ಶೋ ಮಾಡಿ ಸರ್.
ಹಾ ಸರ್. ಏಳು ಏನ್ ಸರ್? ನಮಗೆ ನಾಲ್ಕೇ ಗೊತ್ತು,
ಏಳು ಸರ್. ಇಲ್ಲ ಸರ್, ಇಲ್ಲ ಸರ್. ಹಾಂ ಇಲ್ಲ ಸರ್, ಇಲ್ಲ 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 ಸರ್, ಇಲ್ಲ ಇಲ್ಲ ಸರ್, ಅದು ಇಲ್ಲ ಸರ್.
ನಮಗೆ ನಾಲ್ಕಂತ ಒಂದು ಮಾಹಿತಿ ಇತ್ತು. ಹಾ ಸರ್.
ಏನ್ರಿ ಒಟ್ಟು ಇಪ್ಪತ್ತೆರಡು ಒಂದೇ ಶೋ ಮಾಡಿ ಸರ್ ನಾನು, ಇಪ್ಪತ್ತೆರಡು ಸರ್.
ನಮಗೆ ಮತ್ತೆ ಒಂದು ಈ ಮನೆ ವಿಶೇಷ ತೋರಿಸಿ ಸರ್ ಮತ್ತೊಂದಿಷ್ಟು.
ಹಾಂ ಅದೇ ಸರ್. ಹಾಂ ಸರ್, ಈ ಮನೇಲಿ ವಿಶೇಷ ಇದೆ ಸರ್.
ಇಲ್ಲ ಮತ್ತೇನ್ ವಿಶೇಷ ಈ ಮನ್ಯಾಗ?
ಹೊರಗಡೆ ಬನ್ನಿ ಸರ್. ಈ ಸರ್ ಹಾಂ ಹಾಲ್ ಸರ್ ಅದು ಇದೆ ಸರ್, ಅದು ಹೋಗಮ್ ಸರ್.
ಈಗ ಇದು ಹಾಲ್ ಸರ್. ಈಗ
ಇದೊಂದು ಡೌನ್ ಇದೆ, ಗ್ಯಾಲರಿ ಇದೆ ಸರ್. ಇದೊಂದು ಹೀಗೆ ಕೆಳಗಡೆ ಸರ್ ಗ್ಯಾಲರಿ ಹೋಗುತ್ತೆ ಸರ್.
ಇದು ಗ್ಯಾಲರಿಗೆ ಹೋಗ್ತದೆ ಸರ್ ಇದು?
ಇಲ್ಲಿ ಮ್ಯಾ ಇಲ್ಲೊಂದು ಸರ್, ಹೀಗೆ ಹೊರಗಡೆ ಸರ್, ಹೀಗೆ ಸರ್ ಸರ್ ಇದು ಇದು ಹೀಗೆ ಕೊಟ್ಟ ಸರ್, ಇದು ಇಷ್ಟೇ ಸರ್.
ಹಾ ಓಕೆ ಓಕೆ
ಈ ಕಡೆ ಎಂಟ್ರೆನ್ಸ್ ಹೀಗೆ ಕೊಟ್ಟ ಸರ್ ಇದು, ಅದು ಹೀಗೆ ಸರ್.
ಓಕೆ
ಇದು ಈ ಕಡೆ ಸ್ವಲ್ಪ ನೋಡಿ ಸರ್, ಇಷ್ಟೇ ಸರ್. ಹಿಂಗೆ ಬೇಕಾದ್ರೆ ಸರ್ ಸ್ವಲ್ಪ ಗ್ರೌಂಡ್ ಮಾಡ್ತಾ ಇದ್ದೀನಿ ಸರ್ ಇವೆಲ್ಲ ಸರ್, ಕಂಪ್ಲೀಟ್ ಆಗಿಲ್ಲ ಸರ್.
okay sir. ಇನ್ನ ಏನೇನೋ ಮಾಡ್ಬೇಕಂತ ಇಟ್ಕೊಂಡ್ರಿ.
ಹ್ಞೂ ಸರ್, ಇಮಿಡಿಯೇಟ್ ಮಾಡಿ ಸರ್.
ಹ್ಮ್ ಈ ತೆಂಗಿನ ಗಿಡದ್ದೆಲ್ಲ
ಹಾಂ ಸರ್, ಅದೇ ಸರ್. ಹಾಂ ಸರ್, ಅವಾಗೆಲ್ಲ ಇಲ್ಲ ಕೂಡಕ್ಕೆ ಅದು ಮಾಡ್ಬೇಕಂತ ಸರ್ ಸರ್ ಎಲ್ಲ ಈ ಸರ್.
ಒಳ್ಳೆ ಸರ್.
ಹ್ಞೂ ಯಾಕೆ ಹೋಗಂಬ ಸರ್?
ಮೇಲೆ ಹೋಗೋಣ ಸರ್.
ಬನ್ನಿ ಸರ್, ಬರ್ರಿ ಸರ್.
ನಡಿ ಸರ್. ಭಾರಿ ಅದ್ಭುತ ಕಟ್ಟಿರಲ್ಲ ಸರ್ ಅದು.
ಹಾಂ ಹೀಗೆ ಸರ್ ಇದು ಹಾಂ ಬೆಡ್ರೂಮ್ ಸರ್ ಸರ್ ಅಷ್ಟೇ ಸರ್.
ಇಲ್ಲಿ ಬೆಡ್ರೂಮ್ ಸರ್ ಇದು. ಓಕೆ. ಓ ಜಾಗ ಯಾವ್ದು ಬಿಟ್ಟಿಲ್ಲ ಸರ್ ನೀವು ನಿಮ್ ಪೇಂಟಿಂಗ್ಸ್ ಎಲ್ಲ?
ಏನು ಸರ್? ನಾ ಜಾಗ ಸಾಲಲ್ಲ ಸರ್ ನಂಗೆ ಸರ್, ಜಾಗ ಸರ್ ನೀವು ತೋರಿಸ್ತೀನಿ ಸರ್, ನಮ್ಮ ಪೇಂಟಿಂಗ್ ಎಷ್ಟಿವೆ ಸರ್ ನಿಮಗೆ.
ಹಾ ಸರ್.
ಹಾಂ ಸರ್, ಅದು ಹ್ಞೂ ಸರ್.
ಸರ್ ಇದನ್ನು ಒಂದು ಸಣ್ಣ ಗ್ಯಾಲರಿ ಇದ್ದಂಗೆ ಅದ್ರಿ.
ಇದೇ ಮಾಡಿ ಸರ್ ಗ್ಯಾಲರಿ ಸರ್. ನಾನು ಇದೇ ಅಂದ್ರೆ ಇದು ಒಂದು ನಾನು ಮ್ಯಾಲೆ ಕಟ್ಟೋ ಸರ್ ಇದೆಲ್ಲ ನಾನು ಪೇಂಟಿಂಗ್ ಭಾಳ ಅಂತೇಳಿ ಒಂದು ಗ್ಯಾಲರಿ ಮಾಡಿ ಸರ್ ಸರ್ ಅದು.
ಓಕೆ.
ಹಾಂ ಸರ್, ಅದು ಅದೊಂದು ಇದೆ ಸರ್, ಇದೊಂದು ಸರ್ ಅದು
ಈಗ ನಾವು ನೋಡೋದು ಕೆಳಗಿಂದ ಬೇರೆ ಗ್ಯಾಲರಿ ಸರ್.
ಅದೊಂದು ಇದೆ ಸರ್. ಇದು ಇದೇ ನಂದು ಬಹಳಷ್ಟು ವೆರೈಟಿ ಇದಾವೆ ಸರ್ ಪೇಂಟಿಂಗ್ ಸರ್. ಹಾಂ ಸರ್, ಹಾಂ ಸರ್.
ಓ ರೈಟ್ ಸರ್, ತೋರ್ಸರ್ ಸರ್ ನಮಗೆ.
ಇವು ಲ್ಯಾಂಡ್ಸ್ಕೇಪ್ ಪೇಂಟಿಂಗ್ ಅಂತ ಸರ್ ಇವು ಸರ್.
ಓಕೆ
ಇವು ನಿಸರ್ಗ ಚಿತ್ರ ಅಂತಾರೆ ಸರ್ ಅದು. ಅಲ್ಲಿ ಹೋಗಿ ಕೂತು ಇವೆಲ್ಲ ಹಂಪಿ ಸರ್ ಮಾಡಿ ಸರ್ ಅದು.
ರೈಟ್ ಸರ್. ಹಾ
ಈ ಸರ್ ಅದು
ಓಕೆ. ಈ ಫೋಟೋಗಳ ಒಂದು ಕ್ವಾಲಿ ಅಂದ್ರೆ ವಿಶೇಷತೆ ಬಗ್ಗೆ ಸ್ವಲ್ಪ ತಿಳಿಸ್ಬೋದಾ ಸರ್?
ಹಾಂ ಸರ್, ಈ ಚಿತ್ರಗಳೆಲ್ಲ ಸರ್ ನಿಸರ್ಗ ಚಿತ್ರ ಅಂತಾರೆ ಸರ್.
ಹ್ಮ್ ಹ್ಮ್
ನಿಸರ್ಗ ಚಿತ್ರ ಅಂತ ಹೇಳಿ ಅಂದ್ರೆ ಸ್ಪಾಟ್ ನಲ್ಲೇ ಕುಳಿತು ನೋಡಿ ಅದನ್ನ ಅದು ಯಾವ ತರ ಕಾಣ್ತದೆ ಸರ್, ಯಾವ ಆಂಗಲ್ ಅಲ್ಲಿ ಕಾಣ್ತದೆ, I level below I level ಅಲ್ಲೇ ಸ್ಕೆಚ್ ಮಾಡಿ ಸರ್.
ಹ್ಮ್ ಹ್ಮ್
ನಂತರ ಅದನ್ನ ವಾಟರ್ ಕಲರ್ದಿಂದ ಅಲ್ಲೇ ಕಂಪ್ಲೀಟ್ ಮಾಡ್ತೀವಿ ಸರ್ ಅದು.
ಓಕೆ.
ಹಾ, ಇದು ಸ್ವಲ್ಪ ಮಾಧ್ಯಮ ಏನಲ್ಲ ಸರ್, ಐಲ್ ಕಲರ್ಗಿಂತ ಬಹಳಷ್ಟು ಗಂಡು ಮಾಧ್ಯಮ ಅಂತಾರೆ ಸರ್ ಅದು.
ಹ್ಮ್
ಯಾಕಂದ್ರೆ ವಾಟರ್ ಕಲರ್ ಒಂದ್ಸಲ ಅದು ಕಟ್ಟಿದ್ರೆ ಮತ್ತೆ ಮಾಡ್ಲಿಕ್ಕೆ ಬರಲ್ಲ ಸರ್. ಐಲ್ ಕಲರ್ದಲ್ಲಿ ನಾವು ಮತ್ತೆ ಅದನ್ನ ವೈಟ್ ಯೂಸ್ ಮಾಡಿ ಅದು ಒಪೆಕ್ ಮೆಥಡ್ ಅಂತಾರೆ ಸರ್ ಅದು.
ಹ್ಮ್
ಇದು ಒಂದ್ ನಂತರ ನಾವು ಮಾಡ್ಬೋದು ಸರ್ ಅದು, ಇದು ಸರ್ ಅದು.
ಹ್ಮ್ ಅದು ತಿದ್ದಬಹುದು.
ಇದಿಲ್ಲ ಸರ್, ಇದಕ್ಕೆ ಇದಕ್ಕೆ ಸ್ವಲ್ಪ ವಾಟರ್ ಕಲರ್ ಮಾಡ್ಲಿಕ್ಕೆ ಸ್ವಲ್ಪ ಬಹಳಷ್ಟು ಮಾಡ್ಬೇಕು ಸರ್ ವರ್ಕ್ ಸರ್ ಅದು.
ಹ್ಮ್ ಹ್ಮ್ ಪ್ರಾಕ್ಟೀಸ್ ಬೇಕು.
ಮತ್ತೆ ಅವ್ರ ಕಂಟ್ರೋಲಿಂಗ್ ಬೇಕು ಸರ್ ಅದು, ಪ್ರಾಕ್ಟೀಸ್ ಬೇಕು ಸರ್ ಅದು.
ಹ್ಮ್
ಇದರಿಂದ ಇದೆಲ್ಲ ಇದು ಹಂಪಿ ಸರ್ ಅದು, ಕೃಷ್ಣ ಟೆಂಪಲ್ ರೀ.
ಓಕೆ ಓಕೆ.
ಇದು ಅಲ್ಲಿದೆ ಹನುಮಾನ್ ಟೆಂಪಲ್ ಸರ್ ಅದು.
ಇದು ಹಂಪಿದೆ ರೀ ಇದು.
ಹಾಂ ಸರ್, ಹಂಪಿದೆ ಸರ್, ಎಲ್ಲ ಸೀರೆ ಸರ್ ಅವು ಇದೆ ಸರ್.
ಓಕೆ ಓಕೆ
ಇದೊಂದು ಅಲ್ಲಿದೆ ಸರ್ ಟೆಂಪಲ್ ಸರ್ ಅದು ಹಂಪಿದೆ.
ಓಕೆ.
ಅವು ಎಷ್ಟು ಒಂಥರ ಬೇರೆ ಬೇರೆ ಜಿಗ್ಜಾಗ್ ಕಾಣ್ತಾವೆ, ನಮ್ಗೆ ಚೆನ್ನಾಗಿ ಕಾಣ್ತಾವೆ ಸರ್ ಅವು. ಹಾಂ ಸರ್ ಅದು ಇದೊಂದು ಅಲ್ಲಿದೆ ಸರ್ ಅದು.
ಹಾಂ ಸರ್. ಓಕೆ.
ಇದು ವಿಠಲ್ ಟೆಂಪಲ್ ಬಲ್ಲಿ ಸರ್ ಅದು. ಇದು ಕೃಷ್ಣ ಟೆಂಪಲ್ ಸರ್, ಅಲ್ಲಿ ಒಳಗಡೆ ಸರ್ ಅದು.
ಹಾಂ ಸರ್.
ಹಾಂ ಸರ್.
ಈ ನಿಮ್ಮ ಕಣ್ಣು ದೃಷ್ಟಿಗೆ ಹೆಂಗೆ ಕಾಣ್ತದ ಹಂಗೆ ಮಾಡಿರಿ.
ಹಾಂ ಸರ್, ನಮ್ಗೆ ಯಾವ್ದು ಚಂದ ಕಾಣ್ತದೆ ಎಂಗಲ್ ಸರ್ ಅಲ್ಲಿ ಅದನ್ನ ನಾವು ತೊಗೊಂಡ್ಬಿಡ್ತೀವಿ ಸರ್ ಅದು ಸರ್.
ಹಾಂ ಸರ್. ಓಕೆ.
ಹಾಂ ಸರ್, ಇದು ಮಡಿಕೇರಿ ಸರ್ ಅದು, ಅಲ್ಲಿದ್ದು ಮಾಡಿದೆ ಸರ್ ಅದು ಮಡಿಕೇರಿ ಸರ್ ಅದು.
ಓಹೋ. ಓಕೆ.
ಇದು ಗುಲ್ಬರ್ಗದೇ ಮೊದಲು ಫೋರ್ಟ್ ಇತ್ತು ಸರ್ ಅದು ಮೊದಲು ಸರ್ ಮೊದಲು. ಇದು ಈಗ ಈ ಬುರ್ಜದಲ್ಲ ಸರ್, ಈಗ ಈಗ ಇದೆಲ್ಲ ತೆಗೆದಾರ ಸರ್, ಈಗೆಲ್ಲ ತೆಗೆದು ಇದಕ್ಕೆ ರಿಪೇರ್ ಮಾಡ್ಯಾರ ಸರ್.
ಹಾಂ ಸರ್.
ಹೋದ ತಕ್ಷಣ ಅಲ್ಲಿ ಎದುರು ಗಾರ್ಡನ್ ಮಾಡ್ಯಾರ ಸರ್ ಒಳಗಡೆ ಸರ್.
ಹಾಂ ಸರ್.
ಈ ಮೇಲ್ಗಡೆ ತೋಪದ ಸರ್, ಇದ್ರ ಮ್ಯಾಗ ಒಂದು ಅಲ್ಲಿ ಏರ್ ನೋಡ್ತಾರೆ, ಅದು ಎಂಟ್ರೆನ್ಸ್ ಸರ್ ಅದು.
ಹಾಂ ಸರ್. ಹಾಂ.
ಅವಾಗೆಲ್ಲ ಮನೆಗಳು ಹೀಗಿದ್ದು ಸರ್ ಅದು.
ಓ, ಇದು ಅವಾಗಿನ ಸರ್ ಇದು.
ಹಾ, ಅವಾಗಿನ ಸರ್ ಅದು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೊದಲಿನ ಸರ್ ಅದು.
ಅವಾಗ ಹೆಂಗಿತ್ರಿ?
ಹಾ ಹಾ ಹಿಂಗಿತ್ತು ಸರ್, ಎಲ್ಲ ಮನೆಗಳಿದ್ದು ಸರ್ ಎದುರೇ ಸರ್ ಅದು.
ಹಾಂ ಸರ್.
ಈಗ ಇಲ್ಲಿ ಎಲ್ಲ ಗಾರ್ಡನ್ ಮಾಡ್ಯಾರ ಸರ್. ಇಲ್ಲಿ ಎದುರು ಎದುರು ಇದೆಲ್ಲ ಕಂಪ್ಲೀಟ್ ಮತ್ತೆ ಕಟ್ಟ್ಯಾರ ಸರ್, ಎಲ್ಲ ಕಟ್ಟಿ ಇದು ಮಾಡ್ಯಾರ ಸರ್ ಸರ್ ಅದು.
ಹಾಂ ಸರ್.
ಹಾಂ ಸರ್, ಇದಕ್ಕೆ ಸ್ವಲ್ಪ ದೂರ ಬೇಕು ಸರ್ ಅದು, ಡಿಸ್ಟೆನ್ಸ್ ಇದ್ರೆ ಚೆಂದ ಕಾಣ್ತದೆ ಸರ್.
ಓಕೆ.
ಹಾಂ ಸರ್.
ಓಕೆ ಸರ್.
ಹಾಂ ಸರ್, ಇದು ಎಲ್ಲ ಬಿಜಾಪುರ ಸರ್ ಅದು.
ಓಕೆ.
ಇದು ಪಟ್ಟದಕಲ್ಲಿನ ಸರ್ ಅದು.
ಯಾವ್ದು ಸರ್ ಇದು?
ಹಾಂ ಸರ್, ಪಟ್ಟದಕಲ್ಲಿನ ಸರ್.
ಹಾಂ.
ಇದು ಮತ್ತೆ ಹಂಪಿ ಸರ್ ಅದು.
ಓಕೆ.
ಇದು ಹಂಪಿ ಸರ್ ಅದು.
ಇಲ್ಲೊಂದಿಷ್ಟು ಅಲ್ಲ ಸರ್?
ಇವನು ಹಂಪಿ ಸರ್, ಎಲ್ಲ ಸೀರೆ ಸರ್ ಅವು.
ಓಕೆ.
ಹಾಂ ಸರ್, ಇದು ಒಂದು ಗುಲ್ಬರ್ಗ ಸರ್ ಅದು.
ಯಾವ್ದು ಸರ್?
ಅದು ಒಂದು ಗುಲ್ಬರ್ಗ ಸರ್ ಅದು. ಇದು ಹಾಂ ಬೋಸಗಾಬಲ್ಲಿ ಸರ್ ಅದು.
ಇದು ಗುಲ್ಬರ್ಗ ಸರ್. ಏನು ವಿಶೇಷ ಸರ್ ಇದು?
ಇದು ಬೋಸಗಾಬಲ್ಲಿ ಒಂದು ಒಂದು ಓಲ್ಡ್ ಈ ಬ್ರಿಟಿಷ್ ಮಾನ್ಯುಮೆಂಟ್ ಸರ್ ಅದು, ಇಷ್ಟೇ ಸರ್ ಅದು. ಹಾಂ ಹಾಂ ಸರ್ ಅದು ಈ ಸರ್ ಅದು.
ಓಕೆ.
ಇದು ಸುಮ್ಮ ಹೊಲದು ಸರ್ ಅದು. ಅಲ್ಲಿ ಎಲ್ಲ ಕೇರೂರು ಅಂತ ಬರ್ತಾರೆ, ಅಲ್ಲಿ ಒಂದು ನಿಸರ್ಗ ಲಮಣಿ ತಾಂಡ್ಯ ತಗೊಂಡು ಇವೆಲ್ಲ ಇವು ಸ್ವಲ್ಪ ಇವು ಒಟ್ಟಿರ್ತಾರಲ್ಲ ಸರ್, ಬಣವಿ ಸರ್ ಅವು.
ಹಾಂ ಹಾಂ ಸರ್.
ಇವು ಆ ಮುಳ್ಳಿಂದ ಇದು ಹಚ್ಚಿರ್ತಾರೆ ಸರ್ ಅದೆಲ್ಲ ಇದು ಕಟ್ಟಿ ಇವು ಆ ಮೇವು ಮೇವು ಕಟ್ಟಿ ನಂತರ ಮುಳ್ಳಿಂದ ಹ್ಞೂ ಹಾಂ ಸರ್, ಅದು ಎಷ್ಟು ಚಂದ ಕಾಣುತ್ತೆ ಸರ್ ಕಲರ್ ಸರ್ ಅದು ಸರ್.
ಹಾಂ ಸರ್. ಹಾಂ, ಮೇವು ಮುಚ್ಚಲಕ್ಕೆ ರೀ.
ಹಾಂ ಸರ್.
ಹಾಂ ಸರ್.
ಹಾಂ ಸರ್, ಅದೆಲ್ಲ ಸರ್. ಇದು ಶರಣರ ಪೇಂಟಿಂಗ್ ಸರ್ ಅದು.
ಓಕೆ.
ಇದು ಬಸವಣ್ಣವ್ರ ಮನೆಗೆ ಅಲಂಬ್ರು ಬರ್ತಾರೆ ಸರ್ ಅದು.
ಹಾಂ ಸರ್.
ಹಾಂ ಸರ್, ಅದು ಅವ್ರಿಗೆ ಗೊತ್ತಿಲ್ಲ ಸರ್, ಅವ್ರು ಬಂದು ಅವ್ರು ಇದು ಮಾಡಿದಾಗ ಅವ್ರು ತಪ್ಪಾಯ್ತು ಅಂತೇಳಿ ನೋಟ್ ಮಾಡ್ಲಿಕ್ಕೆ ಬರ್ತಾರೆ ಸರ್ ಅದು.
ಓಕೆ.
ಹ್ಞೂ ಸರ್ ಅದು.
ಇದು ಓನ್ಲಿ ಪೆನ್ಸಿಲ್ ಆರ್ಟ್ ಸರ್.
ಇದು ಅದಲ್ಲಿ ರೇಖಾ ರೇಖಾ ಚಿತ್ರ ಅಂತಾರೆ ಸರ್, ರೇಖಾ ಚಿತ್ರ ಸರ್ ಅದು.
ರೇಖಾಚಿತ್ರ. ಹಾಂ ಸರ್.
ಇದು ಅನುಭವ ಮಂಟಪ ಸರ್ ಇದು. ಅಕ್ಕ ಮಹಾದೇವಿ ಇಲ್ಲಿ ವರ್ಕ್ ಮಾಡ್ತಾರೆ ಸರ್ ಅದು.
ಓಕೆ ಸರ್.
ಅಲ್ಲಿ ವಸನ ಓದೋ ಸರ್.
ಇವೆಲ್ಲ ಅನುಭವ ಮಂಟಪದ ಫೋಟೋ ಸರ್.
ಹಾಂ ಸರ್, ಇವೆಲ್ಲ ಅನುಭವ ಮಂಟಪ ಸರ್.
ಹ್ಞೂ.
ಇದೊಂದು ಅನುಭವ ಮಂಟಪ ಸರ್. ಇದು ಒಂದು ದಾಸೋಹ ಮಾಡೋ ಸರ್, ಇಲ್ಲಿ ಬಸವ ಬಸವಣ್ಣವ್ರು ನೋಡಿ ಪೂಜೆ ಮಾಡ್ತಾರೆ sir.
ಓಕೆ ಸರ್. Okay sir.
ಇದೊಂದು ಇಪ್ಪತ್ನಾಲ್ಕು ಬುಕ್ಕಿನ ಡ್ರಾಯಿಂಗ್ ಮಾಡಿ ಸರ್ ನಾನು.
ಇಪ್ಪತ್ನಾಲ್ಕು ಬುಕ್ಕಿಂದ ಪೂರ್ತಿ ಇತಿಹಾಸ.
ಇಪ್ಪತ್ನಾಲ್ಕು ಬುಕ್ಕಿಗೆ ಸರ್ ಅದು. ಹಾಂ ಸರ್, ಇಪ್ಪತ್ನಾಲ್ಕು ಬುಕ್ಕಿಗೆ ನಾಲ್ಕು ನಾಲ್ಕು ಡ್ರಾಯಿಂಗ್ ಮಾಡಿ ಸರ್ ಅದು.
ಹಾಂ ಹಾಂ ಸರ್.
ಅವು ಕೆಲವೊಂದು ಡ್ರಾಯಿಂಗ್ಗಳು ಇಲ್ಲಿ ಇವೆ ಸರ್ ಸರ್. ಹಾಂ ಸರ್, ಈ ಸೋಲಾಪುರದ ಫಂಕ್ಷನ್ ಆಗಿದೆ ಸರ್ ಟೂ ತೌಸಂಡ್ ಬಂದಾಗ ಅಲ್ಲಿ ಆ ಬುಕ್ ಪ್ರಿಂಟ್ ಪ್ರಿಂಟ್ ಆಗಿತ್ತು ಸರ್ ಅದು.
ಓಕೆ. ಹಾಂ ಸರ್.
ಸರ್
ಈ ಈ- ಈ ಪೋರ್ಟ್ರೇಟ್ ಸರ್?
ಇದು ಸರ್, ಇದು ಯಾದಗಿರಿ ಗುಡ್ಡ ಸರ್ ಇದು.
ಹಾ, ಇದು ರೀ.
ಯಾದಗಿರಿ ಗುಡ್ಡ ಸರ್ ಇದು.
Okay.
ಹ್ಞೂ ಸರ್, ಯಾದಗಿರಿ ಗುಡ್ಡನು ಭಾಳ ಚೆನ್ನಾಗಿದೆ ಸರ್. ಇದು ದೊಡ್ಡಪ್ಪರ್ ಸರ್ ಪೇಂಟಿಂಗ್ ಮಾಡಿ ಸರ್ ಅದು.
ಓಹ್.
ದೊಡ್ಡಪ್ಪರ್ ಮಾಡಿ ಸರ್ ಅದು. ಐದು ಫೀಟ್ ಆರು ಫೀಟ್ ಅವು ಕೆಳಗಿನ ಅವಲ್ಲ ಸರ್, ಇವು ಅವು ಸಹಿತ ಆರು ಫೀಟ್ ಅವು ಸರ್ ಕೆಳಗಡೆ ಸರ್. ಅವು ಫೋಟೋ ನೋಡಿದ್ರು ಸರ್. ಹಾಂ ಸರ್.
ಇದು ಒಯ್ದಿಲ್ಲ ಸರ್ ಯಾರು?
ಏನ್ ಸರ್, ನಾ ಮಾಡ್ಕೊಂಡು ಸರ್. ಅಲ್ಲಿ ಮೂರು ಮಾಡಿ ಸರ್. ಒಂದು ನಿಷ್ಠೆ ದವಾಖಾನೆ ಅದ ರೀ, ಎರಡು ಅಲ್ಲಿ ಅವ್ರ ಸರ್ ಕಾಲೇಜಾಗ ರೀ.
ಹಾ ಸರ್.
ಇದು ನನ್ನ ನನ್ನ ಹೆಸರು ಮಾಡ್ಕೊಡಿ ಸರ್ ನಾನು ಸರ್.
ಓಕೆ.
ನನಗೆ ನನಗೊಂದು ಕಲೆಕ್ಷನ್ ನಾನು ಮಾಡಿ ಸರ್ ಅವ್ರಿಗೆ.
ನಿಮ್ಗೆ ಸೇವ್
ಗ್ಯಾಲರಿ ಗ್ಯಾಲರಿ ಸರ್ ಒಂದು ಇರ್ಲ ಸರ್.
ಈಗ ನಾವು ಕಂಪ್ಯೂಟರ್ದಾಗ ಯಾವ್ದು ಇಷ್ಟ ಬರುತ್ತೆ ಸೇವ್ ಮಾಡಿ.
ಗ್ಯಾಲರಿ ಮಾಡ್ಬೇಕಂತ ಗ್ಯಾಲರಿ Sir.
Okay, sir.
ಹಾಂ ಸರ್.
ಓಕೆ.
ಇದು ಅರವಿಂದ್ ಅವರು ಸರ್, ಈ ಕಡೆ ನಿಮಗೆ ಅಲ್ಲಿ Sir.
Okay.
ಹಾಂ ಸರ್. ಸರ್ ಅದು. ಇದು ಅರವಿಂದ್ ಅವರು ಸರ್, ಅದು ಫುಲ್ ಐಲ್ ತರ ಇದೆ ಸರ್ ಅದು.
ಏನ್ ಸೈಜಸ್ ಸರ್ ಇದು?
ಹಾಂ ಸರ್, ಇದು ಫೋರ್ ಬೈ ಸಿಕ್ಸ್ ಅದ sir.
Okay.
Four feet by six feet sir ಇದು ಸರ್. ಇದು ಸರ್ ಅದು. ಇದು ಅವಾಗೆ ಮಾಡಿ ಸರ್ ಅದು. ನಂತರ ಇದು ಮೊನ್ನೆ ಅಕ್ಕ ಸಮ್ಮೇಳನ ಆಗಿತ್ತು ಸರ್ ಇದರೊಳಗೆ.
ಎಲ್ಲಿ ಸರ್?
ಗೊತ್ತೇನು ಸರ್, ಹೂವು ಸಮ್ಮೇಳನ ಇದರಲ್ಲಿ ಅದು ಇಲ್ಲ ಸರ್, ಅಲ್ಲಿ ಇದರಲ್ಲಿ ಅಂಬಾಬ ಇದು ಜೈ ಹಾಂ ರೀ, ಅಲ್ಲಿ ಇದರಲ್ಲಿ ಸರ್. ಹಾಂ, ಎರಡು ದಿವಸ ಆಯ್ತು ನೋಡಿ ಸರ್ ನ್ಯಾಷನಲ್ ಲೆವೆಲ್. ಅಲ್ಲಿ ಮಾಡಿದಾಗ ನಾವೊಂದು ಪೇಂಟಿಂಗ್ ಮಾಡಿ ಕೊಟ್ಟಿದ್ದು ಮಾಡಿದ್ವಿ ಸರ್. ಅಲ್ಲಿ ಎಕ್ಸಿಬಿಷನ್ ಮಾಡಿದೇವೆ ಸರ್ ನಾವು.
ಹಾ ಸರ್.
ಅಲ್ಲಿ ಎಕ್ಸಿಬಿಷನ್ ಮಾಡಿದೇವೆ ಸರ್.
ಓಕೆ.
ಹಾಂ ಸರ್, ಎಸ್ ಪಾಟೀಲ್ ಸರ್, ನಾನು ನೀಲ ಸರ್ ಕೂಡಿ ಸರ್, ನಾನು ಕೆಲವೊಂದು ಪೇಂಟಿಂಗ್ ಇಟ್ಟು ಸರ್ ಅದು. ಅವಾಗೇ ನಾನು ಇದೊಂದು ಅಕ್ಮದಿ ಮಾಡಿ ಸರ್ ಅದು.
ಹಾ ಹಾ ಹಾ
ಮಾಡಿದಾಗ ಅಲ್ಲಿ ಎಲ್ಲ ಈ ಶರಣ್ ಪ್ರಕಾಶ್ ಪಾಟೀಲ್ ಅವರೆಲ್ಲ ಬಂದು ಉದ್ಘಾಟನೆ ಮಾಡಿ ಸರ್, ಫೋಟೋ ನಂಬರ್ ಸರ್ ಅದು.
ರೈಟ್ ಸರ್.
ಹಾಂ ಸರ್.
ಇಲ್ಲ, ಅದು ಬಂದ ಸರ್, ಉದ್ಘಾಟನೆ ಮಾಡಿದ ಒಂದು ಫೋಟೋ ಶರಣ್ ಪ್ರಕಾಶ್ ಅವ್ರದ್ದು ಅದ ನೋಡಿ.
ಹಾಂ ಸರ್, ಅದೇ ಸರ್, ಅದೇ ಸರ್, ಅದೇ ಸರ್ ಅದು. ಈ ಸರ್ ಅದು. ಈ ಸರ್ ಅದು.
ಈಗ ಮತ್ತೆ ಈ ಕಡೆ ಇದು ದೊಡ್ಡಪ್ಪರ್ದೆ ಸರ್.
ಇದು ದೊಡ್ಡಪ್ಪರು ಮತ್ತು ಗಾಂಧಿ ಮಾಡ್ಲಿಕ್ತೀನಿ ಸರ್ ಸರ್ ಅದು ಕಂಪ್ಲೀಟ್ ಸರ್. ಆ ಕಡೆ ಒಂದು ದೊಡ್ಡಪ್ಪರು ಪೂಜೆ ಮಾಡೋದು ಮಾಡುತ್ತೆ ಸರ್ ಅದು.
ಹ್ಮ್ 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 ಇದು ದೊಡ್ಡಪ್ಪವ್ರ ಸಂಗಟ.
ಡ್ರಾಯಿಂಗ್ ಮಾಡ್ಬೇಕು ಸರ್ ಅದು. ಹಾಂ ಸರ್.
ಆ, ನೀವು ಮ್ಯಾಕ್ಸಿಮಮ್ ಶರಣ ಬಸವೇಶ್ವರ ಸಂಸ್ಥಾನದ ಭಾಳ ಮಾಡ್ತೀರಿ ಸರ್.
ಇದು ಒಂದು ಬಸವಣ್ಣವರ ಅನುಭವ ಮಠದಲ್ಲಿ ಶರಣರು ಬಂದ್ರ ಅಂತ ಒಂದು ಕಲ್ಪನೆ ಸರ್ ಶಿವರು ಸರ್. ಇದು ನಾ ಕಲ್ಪನೆ ಮಾಡ್ಬಿಡಿ ಸರ್ ಅದು. ಹಾಂ ಸರ್. ಈ ಸರ್ ಹಾಂ ಸರ್.
ಈಗ ಈಗ ಇದು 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 ಈಗ ನೀವು ಪೇಂಟ್ ಅಂತ ಕರೀತೀರಿ ಸರ್?
ಇದು ಐದು ಕಲರ್ ಸರ್ ಇವು ಸರ್.
ಆ, ಅಂದ್ರೆ ಇದು ಒಂಥರ ತ್ರೀ ಡಿ ಕಂಡ ಕಾಣ್ತದೆ ರೀ.
ಸರ್ ಹಾಂ ತ್ರೀ ಡಿ ಇರುತ್ತೆ ಸರ್.
ತ್ರೀ ಡಿ.
ಹಾಂ ಸರ್, ಪೇಂಟಿಂಗ್ ಅಂದ್ರೆ ತ್ರೀ ಡಿ ಇರ್ಬೇಕು ಸರ್ ಅದು. ಹಾಂ ಸರ್. ಈ ನಮಗೆ ದೂರ ಇಲ್ಲಿ ಬರ್ರಿ ಸರ್, ನಿಮ್ಗೆ ದೂರ ಸಮೀಪ ಸರ್ ಅದು. ಅದು ಹಿಂದ ಮುಂದೆ ಈ ದೂರ ಎಷ್ಟು ದೂರ ಹೋದ್ರೆ ಅಷ್ಟು ಜನ ಚೆನ್ನಾಗಿ ಕಾಣುತ್ತೆ ಸರ್ ನಮ್ಗೆ. ಹಾಂ ಸರ್.
ಹಾ.
ಈ ಸರ್ ಅದು ಇಷ್ಟು ದೂರ ಹೋದಾಗ ಇದು ಹಿಂ- ದೂರ ಅನಿಸುತ್ತೆ ಸರ್ ಅದು ನಮಗೆ ಸರ್. ಅದು. ಆ ದೂರ ಕಾನ್ಸೆಪ್ಟ್ ಕೊಡ್ಬೇಕು ಸರ್ ನಮಗೆ. ಅದು ಇದಕ್ಕಿಂತ ದೂರ ಇದೆ ಸರ್, ಇದು ಸಮೀಪ ಇದೆ, ಇದು ಸಮೀಪ ಇದೆ ಸರ್.
ಹಾ.
ಈ ತರ ಪೇಂಟಿಂಗ್ ಅಂದ್ರೆ ಅದೇ ಸರ್ ಅದು.
ಓಕೆ ಸರ್.
ಒಂದ್ ನಮ್ಮ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಕ್ರಿಯೇಟ್ ಮಾಡ್ಬೇಕು ಸರ್ ಅಲ್ಲಿ ಸರ್, ಆ ಸಿಚುವೇಶನ್ ತಕ್ಕಂಗೆ ಸರ್ ಅದು.
ಓಕೆ.
ಅದಕ್ಕೆ ಪರ್ಸ್ಪೆಕ್ಟಿವ್ ಅಂತಾರೆ ಸರ್ ಪೇಂಟಿಂಗ್ ಸರ್ ಅದು.
ರೈಟ್ ಸರ್.
ದಿಗ್ದರ್ಶನ ಅಂತಾರೆ ಸರ್ ಅದು. ದೂರ ಸಮೀಪ ತೋರಿಸ್ಬೇಕು ಸರ್ ಅದು.
ಎಷ್ಟು ವರ್ಷ ಆಯ್ತು ಸರ್ ನೀವು ಈ ಮಾಡ್ಲಿಕ್ಕತ್ತ ಈಗ?
ನಾನು ಸರ್ ನೈನ್ಟೀನ್ ಏಯ್ಟಿ ಫೋರ್ ನಾನು ಶರಣಬಸವೇಶ್ವರ ಕಾಲೇಜಲ್ಲಿ ಲೆಕ್ಚರ್ ಅಂತ ಸೇರ್ಕೊಂಡು ಸರ್ ನಾನು.
ಹಾ ಸರ್.
ನಾನು ಶರಣಬಸವೇಶ್ವರ ಕಾಲೇಜಲ್ಲಿ ಪಿ ಜಿ ಫೈನ್ ಆರ್ಟ್ದಲ್ಲಿ ಲೆಕ್ಚರ್ ಆಗಿ ನಾನು ಸೇರ್ಕೊಂಡು ಸರ್ ಅಲ್ಲಿ. ಇದು ಒಂದು ಅಲ್ಲಿ ಸ್ಟೂಡೆಂಟ್ ಆಗಿ ಪಾಸ್ ಆದ ಸರ್ ಅದು.
ಓಕೆ ಸರ್.
ನಂತರ ನಾನು ಅಲ್ಲಿಂದ ನಾನು ಈಗ ಇಲ್ಲಿವರೆಗೆ ಟೂ ತೌಸಂಡ್ ಟ್ವೆಂಟಿವರೆಗೆ ನಾನು ಅಲ್ಲಿ ಲೆಕ್ಚರ್ ಆಗಿದ್ದೆ ಸರ್ ಅದು.
ಈಗ ನೀವು ಲೆಕ್ಚರ್ ಇದ್ರಿ ಸರ್?
ಎಲ್ಲ ರಿಟೈರ್ ಆಗಿದ್ದೆ ಸರ್ ಈಗ ಬಂದ್ರೆ ಸರ್ ನನಗೆ ಮತ್ತೆ ನಾನೆಲ್ಲ ಗ್ಯಾಲರಿ ಮಾಡಲಿಕ್ಕೆ ನಾನು ಹೋಗಲಿ ಸರ್ ಅದು.
ಈಗ ರಿಟೈರ್ಡ್ ಆಗಿದೆ ಸರ್. ಯಾವ ರೀತಿ ಸರ್ ಈ ಹವ್ಯಾಸ ನಿಮ್ಗೆ ಯಾವ ರೀತಿ ಬಂತು?
ಇದು ನಾನು ಸ- ಮತ್ತೆ ಪ್ರಾರಂಭದಲ್ಲೇ ಸರ್ ನನಗೆ ನಮ್ಮೂರಲ್ಲಿದ್ದಾಗ ನಮ್ಮ ತಂದೆಯರೆಲ್ಲ ಮಣ್ಣೆತ್ತೆಲ್ಲ ಮಾಡ್ತಾರೆ ಸರ್ ಅದು.
ಹ್ಮ್.
ಈ ತರ ಊರಲ್ಲೆಲ್ಲ ಜನಪದ ಸಾಹಿತ್ಯ ಅವ್ರು ನಮ್ಮ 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 ಮನೆಯೆಲ್ಲ ಶರಣ ಸಂಸ್ಕೃತಿ ಸರ್ ಅದು.
ಹಾ ಸರ್.
ಪೂಜೆ ಪಾಠ ಎಲ್ಲ ಸರ್ ಅದು. ಒಂಥರ ನಮ್ಗೆ ಈ ತರ ನಾವು ಶರಣ ಸರ್ ಪೇಂಟಿಂಗ್, ಶರಣ ಡ್ರಾಯಿಂಗ್ ಮಾಡೋದು, ಅವು ಡ್ರಾಯಿಂಗ್ ಮಾಡೋದು ಮೊದಲು ಮಾಡ್ತೀನಿ ಸರ್. ನಾನು ಹೈಸ್ಕೂಲ್ ಇದ್ದಾಗ ಎಲ್ಲ ನನಗೆ ನನಗೆ ಕಾಪಿ ಕೊಡ್ತೀನಿ ಸರ್ ಅದರಲ್ಲಿ ಡ್ರಾಯಿಂಗ್ ಮಾಡ್ಲಿಕ್ಕೆ, ನಗಶ್ ಮಾಡ್ಲಿಕ್ಕೆ ಸರ್ ಅದು.
ಹಾ ಸರ್.
ಈ ತರ ನನಗೆ ಡೆವಲಪ್ ಆಗಿ ನಾನು ಮುಂದೆ ಎಸ್ ಎಲ್ ಸಿ ನಂತರ ನಾನು ಪೇಂಟಿಂಗ್, ನಾನು ಫೈನ್ ಆರ್ಟ್ ಮಾಡ್ಬೇಕಂತ ಸ್ಟಾರ್ಟ್ ಆಯ್ತು ಸರ್. ನಾನು ನಾನು ಶರಣಬಸವ ಕಾಲೇಜಲ್ಲಿ ಬಂದು ಸೇರ ಸರ್ ಅದು.
ಹಾ ಸರ್.
ಅಲ್ಲಿ ಕಂಠೀರವ ಸರ್ ನನಗೆ ಸಿಕ್ಕರು ಸರ್ ಅಲ್ಲಿ ಗುರುಗಳು.
ಹ್ಮ್ ಹ್ಮ್
ಅವರೆಲ್ಲ ನಾನು ಏಳು ವರ್ಷ ಕಲ್ತೀನಿ ಸರ್ ಅದು. ಜೊತೆಗೆ ಹದಿನೈದು ವರ್ಷ ಅವ್ರ ಜೊತೆಗೆ ಕೆಲಸ ಮಾಡಿ ಸರ್. ನಂತರ ಅವ್ರ ಅವ್ರ ರಿಟೈರ್ಮೆಂಟ್ ನಾನು ನಂತರ ಅವ್ರ ಸ್ಥಾನದಲ್ಲಿ ವರ್ಕ್ ಮಾಡಿ ಸರ್ ಅದು.
ಓಕೆ.
ನಾನು ಅನೇಕ ಶೋ ಮಾಡಿನಿ ಸರ್ ಅದು. ನಾನು ಶರಣರ ಪೇಂಟಿಂಗ, ನಿಸರ್ಗ ಚಿತ್ರಗಳು ಸರ್ ಅದು, ಅಲ್ಲಿ ಭಾವಚಿತ್ರಗಳು ಸರ್ ಅದು, ಮತ್ತು ಕ್ರಿಯೇಟಿವ್ ಪೇಂಟಿಂಗ್, ಈ ತರ ಅನೇಕ ಚಿತ್ರಗಳು ಮಾಡಿ ಸರ್.
ಹಾ ಸರ್. ಹಾ ಸರ್.
ಬೇರೆ ಬೇರೆ ಒಂದು ಇಪ್ಪತ್ತೆರಡು ಕ್ಯಾಂಪ್ ಬೇರೆ ಬೇರೆ ದೇಶದಲ್ಲಿ ಹೋಗಿನಿ ಸರ್ ಅದು. ಕ್ಯಾಂಪ್ ಸರ್ ಇನ್ವೈಟ್ ಮಾಡಿದ ಸರ್ ಅಲ್ಲಿ ಬೇರೆ ಬೇರೆ ಸ್ಟೇಟ್ದಲ್ಲಿ ಸರ್, ರಾಜ್ಯದಲ್ಲಿ ಸರ್ ಅದು.
ಬೇರೆ ಬೇರೆ ದೇಶಕ್ಕೆ ಹೋಗಿ. ಹಾ ಸರ್ ಹಾ ಸರ್ ಹಾ ಸರ್.
ಸ್ಟೇಟ್ದ ಬೇರೆ ಸ್ಟೇಟ್ ಹೋಗಿಲ್ಲ ಸರ್, ಪೇಂಟಿಂಗ್ ಹೋಗಿಲ್ಲ ಸರ್, ನಾನು ಹೋಗಿಲ್ಲ ಸರ್ ಅದು.
ಹ್ಮ್
ಅಲ್ಲೆಲ್ಲ ನಾನು ಡೆಮೋ, ಕೆಲವೊಂದು ಡೆಮೋಸ್ಟ್ರೇಷನ್ ಸರ್, ಅಂದ್ರೆ ಆ, ಅದೆಲ್ಲ ಮಾಡಿದ್ದೀನಿ ಸರ್ ಸರ್ ಅದು.
ಇದು ಸ್ಟೋರಿ ಇದು.
ಹಾಂ ಸರ್.
ಈಗ ಇಲ್ಲಿ ಬ- ಬಸವಣ್ಣವರು ಸರ್.
ಹಾಂ, ಬಸವಣ್ಣವರು ಇದು ಲಿಪಿ ಓದೋ ಸರ್ ಅದು.
ಹಾ ಸರ್.
ಇದರಲ್ಲಿ ಸರ್ ಅದು ಲಿಪಿ ಓದೋ ಸರ್ ಅದು ಸರ್ ಅದು ಲಿಪಿ ಓದಿದಾಗ ಅದು ಇದ್ರದ್ದು ತಾಮ್ರ ಲಿಪಿ ಓದ್ತಾರೆ ಸರ್ ಅದು.
ಹಾ ಓಕೆ.
ಅದು ರಿವರ್ಸ್ ಇರ್ತದೆ ಸರ್ ಅದು.
ಹಾ ಸರ್.
ಮಿರರ್ ಕಂದೆ ಹಚ್ಚಿ ಓದ್ತಾರೆ ಸರ್ ಅದು. ಹೋದ ನಂತರ ಅವರಿಗೆ ನಂತರ ಬಿಜ್ಜಳ ಬಿಜ್ಜಳ ರಾಜ ಏನ್ ಮಾಡ್ತಾರೆ, ಅವ್ರಿಗೆ ಪ್ರಧಾನಮಂತ್ರಿ ಮಾಡ್ತಾರೆ ಸರ್ ಅದು. ಅಲ್ಲಿ ನಿಧಿ ಸಿಗ್ ನಿಧಿ ಇರ್ತದೆ ಸರ್ ಕೆಳಗಡೆ ಸರ್ ಅದು.
ಹೋ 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 ಹೋ
ನಿಧಿ ಇರ್ತದೆ ಸರ್ ಅದು. ಆ ನಿಧಿಯನ್ನು ಸಿಗ್ತದೆ ಸರ್ ಅವರಿಗೆ.
ಹಾ ಸರ್.
ಅಂತ ಅವರು ಪ್ರಧಾನಿ ಆಗ್ತಾರೆ ಸರ್ ಅದು ಬಸವಣ್ಣವರು ಸರ್.
ಓಕೆ.
ಅದು ಪ್ರಾರಂಭ ಸರ್ ಅದು.
ಈಗ ಆ- ಆ- ಆ ಚಿತ್ರಣ ನೀವು ಇಲ್ಲಿ ತೋರಿಸಿರಿ ಸರ್.
ಇದು ಬಸವಣ್ಣವರು ಆಶೀರ್ವಾದ ಮಾಡೋ ಸರ್ ಅದು.
ಹಾ ಸರ್.
ಹಾ ಸರ್, ಈ ಸಾಮಾನ್ಯ ಇದರಲ್ಲಿ ದಲಿತ ಇದರಲ್ಲಿ ಸರ್ ಅಲ್ಲೆಲ್ಲ ಜನರಿಗೆ, ಸಾಮಾನ್ಯ ಜನರಿಗೆ ಎಲ್ಲ ಆಶೀರ್ವಾದ ಮಾಡೋ ಸರ್ ಅದು.
ಓಕೆ.
ಹ್ಮ್ ಸರ್.
ಈಗ ಇಲ್ಲಿ ಈ ಇದು ಯಾರು?
ಇದು ದೊಡ್ಡ ಪಪ್ಪರ ಚಿತ್ರ ಸರ್ ಅದು.
ಹಾ ಸರ್.
ಈ ಶಿರ್ಸಿಗೆಯಲ್ಲಿ, ಶರಣ ಶಿರ್ಸಿಗೆಯಲ್ಲಿ ಸರ್, ಅವ್ರ ಊರು ಸರ್ ಶರಣ ಶಿರಸಿಗೆ, ಇಲ್ಲೇ ಗುಲ್ಬರ್ಗ ಹತ್ತಿರ ಇದೆ.
ಹಾ ಸರ್. ಹೌದು ಸರ್, ಹೌದು ಸರ್.
ಅಲ್ಲಿ ಬರಗಾಲದಲ್ಲಿ ದನಗಳು ಎಲ್ಲ ಬಹಳಷ್ಟು ದನಗಳೆಲ್ಲ ಕಟಕರು ಹೋಯ್ತಿರ್ತಾರೆ ಸರ್ ಅದು.
ಈ ದೊಡ್ಡಪ್ಪ ಅಪ್ಪವ್ರ ಅಂದ್ರ ಶರಣಬಸವೇಶ್ವರ ಅವರಿಗೆ ಕಲಬುರಗಿ.
ಶರಣ ಮೊದಲೇ ಪೀಠಾಧ್ಯಕ್ಷರು ತಂದೆಯವರು ಸರ್ ಅದು.
ಹಾ ಹಾ ಓಕೆ.
ಅವರಿಗೆ ತಂದೆಯವರು ಸರ್ ಅದು. ತಂದೆಯವರು ಸರ್ ಅವರಿಗೆ. ಅಲ್ಲಿ ಬರಗಾಲದಾಗ ಸರ್ ಶರಣ ಶಿರ್ಸಿಯಲ್ಲಿ ಆ ಕಟಕರು ದನಗಳು ಒಯ್ತಿರ್ತಾರೆ ಸರ್ ಅದು.
ಹಾ ಸರ್.
ಅವೆಲ್ಲ ದನಗಳು ಕಟಕರು ಒಯ್ಯ ಮುಂದ ಏನ್ ಮಾಡ್ತಾರೆ ಸರ್ ಅದು, ಅವು ಎಲ್ಲ ಬಂದು ಈ ಶರಣರು ಇರ್ತಾರೆ ಸರ್ ಅಲ್ಲಿ ಇವರು ದೊಡ್ಡಪ್ಪರು.
ಹ್ಮ್
ಅವೆಲ್ಲ ದನಗಳೆಲ್ಲ ಒಳಗಡೆ ಬರ್ತಾವ ಸರ್ ಅವು.
ಹ್ಮ್
ಅವ್ರಿಗೆ ಜೊಕ್ಕೊಂಡ್ ಬಂದ್ಬಿಡ್ತಾವ ಸರ್ ಅದು.
ಅವೇ ಬರ್ತಾವ್ರಿ.
ಅವೇ ಜೊಕ್ಕೊಂಡ್ ಬರ್ತಾವ ಸರ್ ಇವರಿಗೆ ಕೇಳಲ್ಲ, ಅದು ಕೇಳಲ್ಲ ಸರ್ ಅವರಿಗೆ. ಅಷ್ಟು ಹುಕ್ ಬಿಡ್ತಾವ ಸರ್ ಅದು.
ಹಾ ಓಕೆ.
ಅವಾಗ ಏನೋ ಗೊತ್ತಾದ ಸರ್ ಅವ್ರಿಗೆ ಸಂಕಲ್ಪ ಸರ್ ಅದು, ಇಲ್ಲಿ ಹೋದ್ರೆ ನಾವು ಬದುಕ್ತೇವೆ ಅಂತ ಹೇಳಿ ಸರ್ ಅದು.
ಓಕೆ. ಅವ ಇದು ಒಂದು ಪವಾಡ ಚಿತ್ರಣ ಮನೆ.
ಅವಾಗ ಏನ್ ಮಾಡ್ತಾರೆ ಸರ್ ಅದು ಅವರು. ಹಾ ಹಾ ಸರ್, ಅದು ಅವರು ದೊಡ್ಡ ಪಾಪರು ಏನ್ ಮಾಡ್ತಾರೆ ಸರ್, ಅವ್ರಿಗೆ ಕರೆಸಿ ಅವರಿಗೆ ಅವ್ರ ಏನ್ ತೊಗೊಂಡಿರ್ತೀವಿ ಅಮೌಂಟ್ ಕೊಟ್ಟು ಅವು ದನಗಳು ಬ- ಇದು ಮಾಡ್ತಾರೆ ಸರ್ ಅವ್ರು ಸರ್. ಇದೊಂದು ಸ್ಟೋರಿ ಮಾಡಿ ಸರ್ ಅದು.
ಓ ಹೋ ಹೋ. ಇಲ್ಲಿ ಕಟಕರು ಈ ರೀತಿ ಕಟಕರೆಲ್ಲ ಇದ್ದಿದ್ದು ಇಲ್ಲೆಲ್ಲ ಅದಾವ ಸರ್.
ಹಾ ಸರ್, ಹಾ ಸರ್, ಹಾ ಸರ್, ಅದು ಸರ್, ಹಾ ಸರ್, ಹಾ ಅದೇ ಸರ್ ಅದು.
ಓಕೆ.
ಇದೊಂದು ಸಣ್ಣ ಮಾಡಿ ಸರ್ ನಾನು ಚಿಕ್ಕದು ಅಲ್ಲಿ ಕಾಲೇಜಲ್ಲಿದೆ. ಮತ್ತೆ ನಾನೊಂದು ದೊಡ್ಡದು ಮಾಡ್ಕೊಂಡೆ ಸರ್ ಇಲ್ಲಿ ಸರ್, ನಾನು ಸಂಗ್ರಹ ಸರ್ ಕಾಲೇಜ್ ಸರ್ ಅದು.
ಓ ಹೋ ಹೋ.
ಈ ಸರ್ ಅದು.
ಇದು ಐತಿಹಾಸಿಕ ದಾಖಲೆ ಸರ್.
ಹಾ ದಾಖಲೆ ಸರ್ ಸರ್ ಇದೊಂದು ಬಸವಣ್ಣವರು ಮನೆಗೆ ಕಳ್ಳರು ಬರ್ತಾರೆ ಸರ್ ರಾತ್ರಿ ಸರ್ ಅದು.
ಹಾ ಓಕೆ.
ಹಾ ಸರ್, ಅದು ಕಳ್ಳರು ಬಂದು ಅವರ ಮನೆಯವರ ಆಭರಣಗಳನ್ನು ತೆಕ್ಕೊಳ್ತಾರೆ ಸರ್ ಅದು.
ಹಾ ಸರ್.
ಅವಾಗ ಶರಣ ಸರ್ ಬಂದು ಅವರಿಗೆ ಆ ಎಲ್ಲ ಒಡವೆಗಳನ್ನು ರಿಟರ್ನ್ ಮಾಡ್ತಾರೆ ಸರ್ ಅವರು.
ಓ ಆ ಚಿತ್ರಣ ಸರ್.
ಹಾ ಹಾ ಸರ್ ಅದು ಅಂದ್ರೆ ನಾನೇ ಹಬ್ಬ ಕಳ್ಳಿದ ಅಂದ್ರೆ ಕ- ಕಳ್ಳನ ಮನೆಗೆ ಬರುಗಳನ್ನೇ ಬಾದ ನೀವು ಒಂದು ಸ್ಟೋರಿ ಇದೆ ಸರ್ ಅದು, ವಚನ ಸರ್ ಅದು.
ಹಾ ಸರ್ ಹಾ ಸರ್ ಹಾ ಸರ್.
ಅದು ಹೇಳ್ತಾರೆ ಸರ್ ಅವರು. ಹೇಳಿ ಅವರಿಗೆಲ್ಲ ಇದು ಮಾಡಿದ ನಂತರ ಅವ್ರು ಶರಣ ಹತ್ರ ಸರ್ ಹೋಗಿ ಮತ್ತೆ ಅವ್ರು ಚೇಂಜ್ ಆಗ್ತಾರೆ ಸರ್.
ಓಕೆ.
ಈ ದೃಶ್ಯ ಸರ್ ಅದು.